ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಒಂದು ಅಲ್ಲಮ ಪ್ರಭುರವರ ವಚನ. ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿ ಎಂಬ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ವೃಷಭಗಳೈವರು ಹಸಗೆಡಿಸಿಹರೆಂದು ಸಮತೆ ಸೈರಣಿ ಎಂಬ ಬೇಲಿಯ ನಿಕ್ಕಿ ಆವಾಗಳು ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೇನು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುಜಿ ಈ ವಚನದಲ್ಲಿ ಏನು ಹೇಳಿಕೊಡ್ತಾರೆಂದರೆ, ಒಂದು ರೈತರು ಅನ್ನದಾತರು, ಇಡೀ ಜಗತ್ತದ ಮಾನವರಿಗೆಲ್ಲರಿಗೂ ಪ್ರಾಣಿ ಪಕ್ಷಿಗಳಿಗೂ ಅನ್ನವನ್ನು ನೀಡ್ತಕ್ಕಂತಹ ರೈತರು ತಮ್ಮ ಹೊಲದಲ್ಲಿ ನೇಗಿಲವನ್ನು ಹೊಡೆದು ಆ ಕಸ ಕಡ್ಡಿ ಎಲ್ಲವನ್ನು ತೆಗೆದು ಆ ಹೆಂಟೆಗಳನ್ನೆಲ್ಲ ಒಡೆದು ಆ ನಂತರ ಮಳೆ ಬಂದಾಗ ಬೀಜ ಒಳ್ಳೆ ಬೀಜವನ್ನು ಬಿತ್ತಿ ಮೊಳಕೆಯದ್ದು ಬೆಳೆ ಸ್ವಲ್ಪ ಎತ್ತರಕ್ಕೆ ಬಂದಾಗ ಆ ಬೆಳೆಯನ್ನು ಹಾಳಾಗಲಾರದಂತೆ ಸುತ್ತಮುತ್ತ ಬೇಲಿಯನ್ನು ಹಾಕಿ ದಿನನಿತ್ಯ ರೈತರು ತಮ್ಮ ಮನೆಯಿಂದ ಆ ಕುಟುಂಬದವರೆಲ್ಲರೂ ಹೊಲಕ್ಕೆ ಹೋಗಿ ಬರ್ತಾ ಆ ಬೆಳೆಯನ್ನು ಕಾಯ್ದು ಜೋಪಾನವಾಗಿ ಮಾಡಿ ಒಂದು ದಿವಸ ರಾಶಿ ಮಾಡಿ ನಮ್ಮೆಲ್ಲರಿಗೂ ಅನ್ನದಾತರಾಗಿ ದಾಸೋಹ ಮಾಡುತ್ತಿದ್ದಾರಲ್ಲ, ಅಂತಹ ರೈತರಿಗೆ ಇಡೀ ಭಾರತೀಯರಾದ ನಾವೆಲ್ಲರೂ ಬಾಗಿದ ತಲೆ ಮುಗಿದ ಕೈಲಿಂದ ಅವರಿಗೆ ನಾವು ಶರಣುಗಳನ್ನು ಸಲ್ಲಿಸಬೇಕಾಗಿದೆ. ಈ ರೈತನ ಒಂದು ಬೆಳೆ ತೆಗೆದ ಉದಾಹರಣೆ ಕೊಟ್ಟು ಈ ಶರೀರ ಅಂತಕ್ಕಂಥದ್ದು ಕೂಡ ಒಂದು ತೋಟ ಇದ್ದ ಹಾಗೆ. ಈ ತೋಟದಲ್ಲಿ ಆ ಹೊಲದಲ್ಲಿ ಬರ್ತಕ್ಕಂಥ ಬೆಳೆ ಬರುವುದಿಲ್ಲ, ಆದರೆ ಜ್ಞಾನ, ಸೃಷ್ಟಿಕರ್ತನ ಜ್ಞಾನವನ್ನು ಪಡೆಯುವ ಸಲುವಾಗಿ ಅಲ್ಲಮ ಪ್ರಭುರವರು ಆ ಹೊಲದ ಉದಾಹರಣೆಗಳನ್ನು ಕೊಟ್ಟು ಆ ರೈತನ ಉದಾಹರಣೆಯನ್ನು ಕೊಟ್ಟು ನಮಗೆ ತಿಳಿಸಿದರಲ್ಲ. ಇಷ್ಟ ಲಿಂಗವನ್ನು ಕೊಡುವುದರ ಮೂಲಕ ದೇಹವೇ ದೇವಸ್ಥಾನವಿದೆ. ಈ ದೇವ ದೇವಸ್ಥಾನದಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಆರು ವೈರಿಗಳನ್ನು ತೆಗೆದು ಹಾಕಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು ತತ್ವ ಕೊಟ್ಟಿದ್ದಾರಲ್ಲ, ಇಂತಹ ತತ್ವ ಇವತ್ತ ಇನ್ನೆಲ್ಲ ಬಹಳಷ್ಟು ಪ್ರಚಾರಕರಿದ್ದಾರೆ.
ಪ್ರಚಾರಕರದ್ದು ಏನು ಕೊರತೆ ಇಲ್ಲ. ಆದರೆ ಅವರೆಲ್ಲರೂ ದೇಹವೆಂಬ ದೇಗುಲದೊಳಗೆ ಸೃಷ್ಟಿಕರ್ತ ಇದ್ದಾನೆ ಎಂದು ಈ ಗಟ್ಟಿತನವನ್ನು ಇಟ್ಟುಕೊಂಡು, ಅಂತರಂಗ ಮತ್ತು ಬಹಿರಂಗದಲ್ಲಿ ಮನಸ್ಸನ್ನು ಶುದ್ಧಿಯಾಗಿಟ್ಟುಕೊಂಡು, ಅರಿವೇ ಗುರು, ಕಾಯಕವೇ ಕೈಲಾಸವೆಂದು ನಂಬಿ ಕೊಟ್ಟಿರ್ತಕ್ಕಂಥ ಇಡೀ ಜಗತ್ತಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ವಿಚಾರಗಳು ಇವತ್ತು ಭಾರತೀಯರಿಗಷ್ಟೇ ಬೇ ಅಲ್ಲ, ಜಗತ್ತಿನ ಮಾನವರ ಕಲ್ಯಾಣಕ್ಕಾಗಿ ಬೇಕಾಗಿದೆ. ಆದ್ದರಿಂದ ಶರಣರು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನು ಇವತ್ತು ಯಾರು ಆಚರಣೆಯಲ್ಲಿ ತರುತ್ತಾರೆ ಅವರಿಗೆ ಮಾತ್ರ ಪ್ರಚಾರ ಮಾಡುವ ಒಂದು ಅವರಿಗೆ ಅಧಿಕಾರವಿರುತ್ತದೆ. ಆ ವಚನಗಳನ್ನು ಇದ್ದಿದ್ದು ಇದ್ದ ಹಾಗೆ ಜನಮನಕ್ಕೆ ಮುಟ್ಟಿಸುವ ಕಾರ್ಯ ನಡೆಯಲಿ, ಭಾರತ ದೇಶ ವಿಶ್ವದ ಗುರು ಆಗಲಿ ಎಂದು ವಿನಂತಿಸಿಕೊಳ್ತಾ ಈ ಮೂಲಕ ಅಲ್ಲಮ ಪ್ರಭುರವರ ವಚನವನ್ನು ಆಧಾರವನ್ನು ಇಟ್ಟುಕೊಂಡು ನಾವು ಬದುಕಿದ್ದೇವೆಂದರೆ ನಿಜಕ್ಕೂ ನಾವು ಆರೋಗ್ಯವಂತರನ್ನಾಗಿ ಬದುಕಲು ಬರುತ್ತದೆ. ಮತ್ತು ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಈ ಅನೇಕ ರೋಗಗಳನ್ನು ತಪ್ಪಿಸಿಕೊಳ್ಳಲು ಬರುತ್ತದೆ. ರಸ್ತೆ ಅಪಘಾತಗಳು, ಏನೆಲ್ಲ ಒಂದು ಕುಟುಂಬಗಳಲ್ಲಿ ನಡೀತಕ್ಕಂಥ ಕೆಟ್ಟ ಭಾವನೆಗಳನ್ನು ಕೂಡ ತೆಗೆದುಹಾಕಲು ಬರುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತು ನಲವತ್ತೈದು ಕೋಟಿ ಜನರಿಗೆ ಈ ವಚನವನ್ನು ತಲುಪಿಸುವ ಕಾರ್ಯ ಪ್ರತಿಯೊಬ್ಬರು ಮಾಡಿದರೆ ಮಾತ್ರ ಅವರೆಲ್ಲರೂ ದೇಶಭಕ್ತರಾಗುತ್ತಾರೆ, ದೇಶ ಅಭಿಮಾನಿಗಳಾಗುತ್ತಾರೆ. ಆದ್ದರಿಂದ ನಮ್ಮ ಭಾರತ ದೇಶದಲ್ಲಿ ಇವತ್ತು ಬೇಕಾದಷ್ಟು ಜಾತಿಗಳು ಹುಟ್ಟಿಕೊಂಡಿವೆ. ಇರುವುದು ಎಲ್ಲರಿಗೂ ಒಂದೇ ಆಕಾಶ, ಒಂದೇ ಸೂರ್ಯ, ಒಂದೇ ಗಾಳಿ, ಒಂದೇ ನೆಲ ಜಲ. ಈ ಒಂದು ಅರ್ಥವನ್ನು ಮಾಡಿಕೊಂಡು ಶರಣರು ಕೊಟ್ಟಿರ್ತಕ್ಕಂತಹ ಏಕದೇವ ಉಪಾಸನೆಯ ತತ್ವ ಭಾರತದಲ್ಲಿರ್ತಕ್ಕಂಥ ಎಲ್ಲ ಧರ್ಮದ ಬೋಧಕರು ಎಲ್ಲರಿಗೂ ನಾನು ವಿನಂತಿಸಿಕೊಳ್ತೇನೆ. ತಾವೆಲ್ಲರೂ ಕಳಕಳಿಯಿಂದ ಇಂತಹ ವಿಚಾರಗಳನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಜನಮನಕ್ಕೆ ಬಿತ್ತುವ ಈ ವಚನಗಳನ್ನು ಬಿತ್ತುವ ಕಾರ್ಯ ನಡೆಯಲಿ ಎಂದು ವಿನಂತಿಸಿಕೊಳ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ, ಇಡೀ ಭಾರತೀಯರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.